ನಮ್ಮ ಬಾಳು ಆ ದೇವರೇ ಕಾಪಾಡಬೇಕು. ಗೋವಿಂದ ಗೋವಿಂದ. ನಮ್ಮ ಬಾಳು ಆ ದೇವರೇ ಕಾಪಾಡಬೇಕು. ಗೋವಿಂದ ಗೋವಿಂದ.
ಸರ್, ಸಿಎಂ ಆರ್ಥಿಕ ಸಲಹೆಗಾರರು ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದಾರೆ, ಈ ವರ್ಷ ನಮ್ಮಲ್ಲಿ ಹೌದು ದುಡ್ಡಿಲ್ಲ, ಶಾಸಕರು ಕೇಳಿದಷ್ಟು ಕೊಡೋದಕ್ಕೆ ಅನುದಾನ ಇಲ್ಲ ಅಂತೇಳಿ ಒಪ್ಕೊಂಡಿದ್ದಾರೆ ಸರ್ ಬಹಿರಂಗವಾಗಿ.
ಪಾಪರಾಗಿದೆ ಅಂತ ಬಸವರಾಜ ರಾಯರೆಡ್ಡಿಯವರು ಆರ್ಥಿಕ ಸಲಹೆಗಾರರು ಸಿಎಂಗೆ. ಅವರು ಹಲವಾರು ಬಾರಿ ಹೇಳಿದ್ರು ಕೂಡ Siddaramaiah ನವರ ಕಿವಿ ಕಿವುಡಾಗ್ಬಿಟ್ಟಿದೆ. Siddaramaiah ನವರ ಕಿವಿ ಕಿವುಡಾಗಿರೋದ್ರಿಂದ ಅವ್ರಿಗೇನು ಕೇಳಿಸ್ತಾ ಇಲ್ಲ. ದುಡ್ಡಿದೆ ದುಡ್ಡಿದೆ ಅಂತಾರೆ. ಯಾಕೆ ಹಂಗಾರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ? 4,000 ಕೋಟಿ ಕೊಡಬೇಕು ಅವ್ರಿಗೆಲ್ಲ. ಅದೇನೋ ಶಕ್ತಿ ಮಾಡಿದ್ರಲ್ಲ, ಬಸ್ಗಳಲ್ಲಿ ಫ್ರೀ ಫ್ರೀ ಅಂತ, ಬಸ್ಗಳಲ್ಲಿ ಫ್ರೀ, ಶಾಲಾ ಮಕ್ಕಳಿಗೆಲ್ಲ JCB free, ಶಾಲಾ ಮಕ್ಕಳು JCBಯಲ್ಲಿ, ಇವರು ಬಸ್ಗಳಲ್ಲಿ 4,000 ರೂಪಾಯಿ ಸಾಲ ಇಲಾಖೆಗೆ, ಅವರು ಸ್ಟ್ರೈಕು. ಆಮೇಲೆ ಹಾಲಿಂದು ರೈತರದು 1,000 ಕೋಟಿ ಸಬ್ಸಿಡಿ ರೈತರಿಗೆ ನಾಮ. ಈ ಥರ ನಾಮ ಹಾಕೋದರಲ್ಲಿ ಕಾಂಗ್ರೆಸ್ಸವರು ಪಳಗ್ದವರು. ಅದಕ್ಕೆ ಈ ವರ್ಷ 1,05,000 ಕೋಟಿ ಸಾಲ ಮಾಡ್ತಾ ಇದ್ದಾರೆ. ಮುಂದಿನ ವರ್ಷ Siddaramaiah ನವರು ಮನಸ್ಸು ಮಾಡಿ ಇನ್ನೊಂದು 2 ಲಕ್ಷ ಸಾಲ ಮಾಡಿದ್ರೆ ಇನ್ನು ಜನ್ಮದಲ್ಲಿ ಕರ್ನಾಟಕ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಆ ಸ್ಥಿತಿಗೆ Siddaramaiah ನವರು ನೂಕ್ಬಿಟ್ಟು ಹೆಂಗೋ ಔಟ್ ಗೋಯಿಂಗ್ ಮುಖ್ಯಮಂತ್ರಿ ಅವರು. DK ಹೇಳಿದ್ದಾರೆ ಒದ್ದು ಕಿತ್ಕೊಂತೀನಿ ಅಂತ. ಅವರು ಈಗ ಇನ್ನೊಂದು 6 ತಿಂಗಳು ಬಡ್ಜೆಟ್ ಆದಮೇಲೆ ಒದ್ದು ಕಿತ್ಕೊಂಬಿಟ್ರೆ ನಮ್ಮ ಬಾಳು ಆ ದೇವರೇ ಕಾಪಾಡಬೇಕು. ಗೋವಿಂದ ಗೋವಿಂದ.